Basavaraju DR, Shivaraju HK, Shivaraj.
Sevaratna 2024 ಈ ಬಾರಿಯ ಅವಾರ್ಡ್ ಶೋ ಬಹಳ ವಿಭಿನ್ನವಾಗಿತ್ತು, ವಿನೂತನವಾಗಿತ್ತು ಆ್ಯಂಡ್ ಅದ್ಭುತವಾಗಿತ್ತು ಅನ್ನುವಂಥ ವಿಚಾರಗಳು ಕೇಳಿ ಬರ್ತಾ ಇದೆ. ಕಾರಣ ಯಾರು? ಅದಕ್ಕೆಲ್ಲ ಕಾರಣ ನಮ್ಮ ಸ್ಪಾನ್ಸರ್ಸ್, ಹೆಲ್ತ್ ಕೇರ್ ಸ್ಪಾನ್ಸರ್ ಆಗಿರುವಂಥ ಸೆರಾ ಕೇರ್ ಕೂಡ ಕಾರಣ. ಆ ಸೆರಾ ಕೇರ್ನಲ್ಲಿ ತುಂಬ ವರ್ಷಗಳಿಂದ ಕೆಲಸವನ್ನ ಮಾಡ್ತಾ ಇರುವಂಥ, ತಮ್ಮ ಸೇವೆಯನ್ನ ನೀಡ್ತಾ ಇರುವಂಥ ಬಸವರಾಜ್ ನಮ್ಮ ಜೊತೆ ಇದ್ದಾರೆ. ಅವರಿಗೆ ವೈದ್ಯಕೀಯ ಸೇವಾ ರತ್ನ ಅವಾರ್ಡನ್ನು ನೀಡಿ ಗೌರವಿಸಲಾಗಿದೆ. ಅವರಿಗೆ ಹೇಗೆ ಅನ್ನಿಸ್ತಾ ಇದೆ ಈ ಸಂದರ್ಭದಲ್ಲಿ ಅವರನ್ನ ಮಾತಾಡ್ಸೋಣ. ಬಸವರಾಜ್ ಅವರೇ, ಹೇಗೆ ಅನ್ನಿಸ್ತಾ ಇದೆ ನಿಮಗೆ?
ಇಲ್ಲ ಮೇಡಮ್, ತುಂಬ ಹೆಮ್ಮೆ ಅನ್ನಿಸ್ತಾ ಇದೆ. ನಮ್ಮಂಥವ್ರನ್ನು ಕೂಡ ಸಿಗ್ನೇಚರ್ ಮೀಡಿಯಾ ಹೌಸ್ ಗುರುತಿಸಿ ಈ ಥರ ಒಂದು ಎನ್ಕರೇಜ್ಮೆಂಟ್ ಮಾಡ್ತಾ ಇದೆ. ಸೊ ಯಾವಾಗಲೂ ನಾವು ಕೂಡ ಈ ಒಂದು ಸಿಗ್ನೇಚರ್ ಮೀಡಿಯಾ ಹೌಸ್ಗೆ ನಾವು ಅಭಾರಿಯಾಗಿರ್ತೀವಿ. ಸೊ ಇದೇ ಥರ ಪ್ರೋತ್ಸಾಹ ಮಾಡ್ತಾಯಿರಿ, ನಮಗೂ ಬೆಂಬಲ ಕೊಡ್ತಾಯಿರಿ. ಈ ಸಮಾಜ ಸೇವೆ ಮಾಡೋಕ್ಕೂ ಈ ಥರ ಒಂದು ಸರ್ವಿಸ್ ಮಾಡೋಕ್ಕೆ ನೀವು ನಮಗೂ ಬೆಂಬಲ ತುಂಬ್ತಾ ಇದ್ದೀರಾ. ಸೊ ಅದೇ ಥರ ಈ ಸಿಗ್ನೇಚರ್ ಮೀಡಿಯಾ ಹೌಸ್ಗೂ ಕೂಡ ಅದೇ ಥರನೂ ಕೂಡ ಎಲ್ಲರನ್ನೂ ಕೂಡ ನಾವು ಸಪೋರ್ಟ್ ಮಾಡ್ತೀವಿ ಅಂತ ಹೇಳ್ಕೊಳ್ತೀವಿ madam. Thank you, thank you very much ma'am.
ಖಂಡಿತ ನಿಮ್ಮ ಸಹಕಾರ ನಮ್ಮ ಜೊತೆ ಯಾವಾಗಲೂ ಇರಲಿ ಆ್ಯಂಡ್ ನಿಮ್ಮ ಸೇವೆ ಇದೇ ರೀತಿಯಾಗಿ ಮುಂದುವರಿತಾನೆ ಇರಲಿ. ಅನೇಕರನ್ನ ನಿಮ್ಮ ಮ್ಯಾಜಿಕ್ ಟಚ್ ಅಂತಾರಲ್ಲ, ಅದರಿಂದ ಎಲ್ಲರನ್ನೂ ಗುಣಮುಖ ಮಾಡ್ತಾನೆ ಇರಿ ಅಂತ ಹೇಳ್ತೀನಿ. ಆ್ಯಂಡ್ ಕಂಗ್ರ್ಯಾಚುಲೇಷನ್, ವೈದ್ಯಕೀಯ ಸೇವಾರತ್ನವನ್ನು ಪಡ್ಕೊಂಡಿದ್ದೀರಾ and all the very best. Thank you.
ನಮ್ಮ ಸಿಗ್ನೇಚರ್ ಮೀಡಿಯಾ ಹೌಸ್ನ ಎಲ್ಲ ಕಾರ್ಯಕ್ರಮಗಳಿಗೆ ಬೆಂಬಲವನ್ನ, ಪ್ರೋತ್ಸಾಹವನ್ನ, ಸಹಕಾರವನ್ನ ಸದಾಕಾಲ ನೀಡ್ತಾ ಬಂದಿರುವಂತಹ ನಿಮಗೆ ಸೆರಾ ಕೇರ್ ಸಂಸ್ಥೆಯ ಪ್ರತಿಯೊಬ್ಬರಿಗೂ ಹೃತ್ಪೂರ್ವಕ ಧನ್ಯವಾದಗಳು. ಪುಷ್ಪಲತಾ ಅವರು ಇದ್ದಾರಾ? ಸೆರಾ ಕೇರ್ ಇವರು ನಮ್ಮ ಕಾರ್ಯಕ್ರಮದ ಪ್ರಶಸ್ತಿ ಪ್ರದಾನ ಸಮಾರಂಭದ ವೆಲ್ನೆಸ್ ಪಾರ್ಟ್ನರ್ ಕೂಡ ಹೌದು. ಡಾಕ್ಟರ್ ಬಸವರಾಜ್ ಅವರು ನಮ್ಮ ವೆಲ್ನೆಸ್ ಪಾರ್ಟ್ನರ್ ವತಿಯಿಂದ doctor Basavaraj, Cera Care wellness partner doctor Basavaraj ಅವರು ದಯಮಾಡಿ ನಮ್ಮೆಲ್ಲರನ್ನ ಉದ್ದೇಶಿಸಿ ಒಂದೆರಡು ಮಾತುಗಳನ್ನು ಆಡಬೇಕು.
ಎಲ್ಲರಿಗೂ ನಮಸ್ತೆ. ಆ್ಯಕ್ಚುಲಿ ಈ ಸಮಯದಲ್ಲಿ ನಮ್ಮ Cera Care company CEO Venkatesan sir ಬರಬೇಕಾಗಿತ್ತು. ಸೊ ಸ್ವಲ್ಪ ಕಾರಣಾಂತರದ ಕೆಲಸಗಳಿಂದ ಅವರು ಬ್ಯುಸಿ ಇದ್ದಾರೆ. ಸೊ ಹಾಗಾಗಿ ಅವರು ಬರೋಕ್ಕಾಗ್ತಿಲ್ಲ. ಆ್ಯಕ್ಚುಲಿ ಇದೊಂದು ಸೆರಾ ಕೇರ್ ಎಲ್ಲರೂ ನೀವು ನೋಡಿದ್ದೀರ, ಬ್ಯಾಂಗ್ಳೂರಲ್ಲೂ ಕೂಡ ತುಂಬ ಬ್ರಾಂಚಸ್ ಇದೆ, ಇಡೀ ಕರ್ನಾಟಕ ಫುಲ್ಲಾಗಿ ಆ ಬ್ರಾಂಚಸ್ ಇದೆ. ಸೊ ನಾವೆಲ್ಲರೂ ಕೂಡ ಒಂದು PPTs ಮುಖಾಂತರ ಬೇಕಾದ್ರೆ ನಾವು ಸೆರಾ ಕೇರ್ ನೋಡೋಣ.
ಆ್ಯಕ್ಚುಲಿ ಇವತ್ತು ಸಿಗ್ನೇಚರ್ ಮೀಡಿಯಾ ಹೌಸ್ ಇವತ್ತು ಈ ಒಂದು ಸೇವೆ ಮಾಡ್ತಕ್ಕಂಥ ಎಲ್ರಿಗೂ ಕೂಡ ಗೌರವಿಸಿದೆ, ನಮಗಿನ್ನೂ ಪ್ರೋತ್ಸಾಹ ಹೆಚ್ಚಾಗಿ ಕೊಡ್ತಾ ಇದೆ. ಆ್ಯಕ್ಚುಲಿ ಈ ಒಂದು ಮಾತು ಹೇಳ್ತಾರೆ, ವೈದ್ಯೋ ನಾರಾಯಣ ಹರಿ ಅಂತ. ಸೊ ಡಾಕ್ಟರ್ ಅಂದರೆ ದೇವರಂತ ಹೇಳ್ತಾರೆ. ಒಂದು ಆರ್ಟಿಕಲ್ ಓದ್ತಾ ಇದ್ದೆ, ಆ ಆರ್ಟಿಕಲಲ್ಲಿ ಏನಂತ ಬರ್ದಿತ್ತಂದರೆ, doctor is a god, doctor ಬಂದು ನಿಜವಾಗ್ಲೂ ದೇವರು. ಅದು ಯಾವಾಗ ಅಂದರೆ ಅವ್ರ ಕೆಲಸನ ಅವರು ಪ್ರಾಮಾಣಿಕತೆಯಿಂದ ಮಾಡಿದಾಗ ಮಾತ್ರ ಅವರು ದೇವರಂತ ಆ ಒಂದು ಆರ್ಟಿಕಲಲ್ಲಿ ಬರೆದಿತ್ತು. ಸೊ ರಿಯಲ್ ಆಗಿ ನಾವು ಆ ಥರ ಮಾಡುವಾಗ ನಮ್ಮ ಪ್ಯಾಷನ್ಸು, ನಮ್ಮಲ್ಲಿ ಬರ್ತಕ್ಕಂಥ ಪ್ರತಿ ಒಬ್ಬೊಬ್ಬರು ಕೂಡ ನಮ್ಮನ್ನು ದೇವರ ಥರ ನೋಡ್ತಾರೆ. So about Cera Care health care company ಹಾಗೆ ಮುಂದೆ ನೋಡೋಣ. Cera Care is a health awareness company all over the world, more than 400 branches. Actually Cera Care ಬಂದು ಒಂದು ಹೆಲ್ತ್ ಬಗ್ಗೆ ಅವೇರ್ನೆಸ್ ಕೊಡ್ತಕ್ಕ ಒಂದು ಕಂಪನಿ. ಹೆಲ್ತ್ ಅಂದರೆ ಹೆಂಗಿರಬೇಕು, ಹೆಲ್ತ್ ಕಾನ್ಷಿಯಸ್ ನಾವು ಹೆಂಗಿರಬೇಕು, ಪ್ರಿವೆನ್ಷನ್ ಆಗಿ ನಾವು ಹೆಂಗಿರಬೇಕು, ಪ್ರಿವೆನ್ಷನ್ ನಮ್ಮ ಹೆಲ್ತ್ ನಾವು ಹೆಂಗೆ ಕಾಪಾಡ್ಕೊಳ್ಬೋದಂತ ಪ್ರತಿದಿನನೂ ಕೂಡ ಪ್ರತಿ ಒಂದು ಬ್ರಾಂಚಸಲ್ಲೂ ಕೂಡ ನಮ್ಮ ಸೆರಾಕೇರ್ ಕಂಪನಿ ಬಂದು 400 ಬ್ರಾಂಚಸ್ ಇದೆ. ಈ 400 ಬ್ರಾಂಚಸಲ್ಲೂ ಪ್ರತಿದಿನ 200 ಜನಕ್ಕೆ ಪ್ರತಿದಿನ ಹೆಲ್ತ್ ಬಗ್ಗೆ ಅವೇರ್ನೆಸ್ ಕೊಡ್ತಾ ಹೋಗ್ತಾ ಇರ್ತಾ ಒಂದು company. It is start from South Korea since 1985. ಇದು ಆ್ಯಕ್ಚುಲಿ ಫಸ್ಟು ಸೌತ್ ಕೊರಿಯಾದಲ್ಲಿ ಸ್ಟಾರ್ಟ್ ಆಯಿತು. ನೀವು ಸೌತ್ ಕೊರಿಯಾ ಹಿಸ್ಟ್ರಿ ನೋಡುವಾಗ ಅವರು ಜಾಸ್ತಿ ಬಂದು ಈ ಥರ ಒಂದು ಥೆರಪಿಗಳ ಮೇಲೆ ಡಿಪೆಂಡ್ ಆಗಿರ್ತಾರೆ. ಸೊ ಇದು ಬಂದು 1985ರಲ್ಲಿ ಬಂದು ಫಸ್ಟ್ ಫಸ್ಟು ಸೌತ್ ಕೊರಿಯಾ ದೇಶದಲ್ಲಿ ಸ್ಟಾರ್ಟ್ ಆಗುತ್ತೆ. ಈ ಸೌತ್ ಕೊರಿಯಾ ದೇಶದಲ್ಲಿ ಸ್ಟಾರ್ಟ್ ಆಗಿದ್ದನ್ನು 2007ರಲ್ಲಿ. Please next slide sir. Cera Care therapy is exercise therapy. Actually ಇದು ಬಂದು ಒಂದು ಎಕ್ಸಸೈಸ್ ಥೆರಪಿ. ಇದು ಯಾವ್ದಾರ ಬಂದು ಒಂದು ಮೆಡಿಸಿನ್ಸು, ಯಾವುದೇ ಆಪರೇಷನ್ಸು ಕೂಡ ಇದರಲ್ಲಿ ಇರಲ್ಲ. Cera Care therapy is exercise therapy. ಇವಾಗ ನಾವೆಲ್ಲರೂ ಕೂಡ ಒಂದು ಯೋಚನೆ ಏನು ಮಾಡ್ತಾ ಇದ್ದೀವಿ ಅಂತಂದರೆ, ಒಂದು 10 ಲಕ್ಷ ಕೊಟ್ಟು 20 ಲಕ್ಷ ಕೊಟ್ಟು ಕಾರ್ ತೊಗೊಳ್ಳುವಾಗ ನಾವು ಕಾರ್ ಬಗ್ಗೆ ನಾವು ಥಿಂಕ್ ಮಾಡ್ತೀವಿ. ಸೊ ಫ್ರೀಯಾಗಿ ಸಿಕ್ಕಿರ್ತಕ್ಕಂಥ ಈ ದೇಹದ ಬಗ್ಗೆ ನಾವು ಯಾರನ್ನೂ ಕೂಡ ಥಿಂಕೇ ಮಾಡಲ್ಲ. ಸೊ ಪ್ಲೀಸ್ ದಯವಿಟ್ಟು ಈ ಪ್ರಪಂಚದಲ್ಲಿ ಯಾವ್ದಾದ್ರು ಒಂದು ವ್ಯಾಲ್ಯೂ ಮಾಡೋಕ್ಕಾಗ್ದಾರ ಒಂದು ವಿಷಯ ಈ ಪ್ರಪಂಚದಲ್ಲಿ ಯಾವ್ದಾದ್ರು ಒಂದು ಇದೆ ಅಂದರೆ ಅದು ಹ್ಯೂಮನ್ ಬಾಡಿ, ನಮ್ಮ ನಮ್ಮ ದೇಹ. ಸೊ ಆ ದೇಹದ ಬಗ್ಗೆ ಪ್ರತಿದಿನನೂ ಕೂಡ ಈ ಸೆರಾಕೇರ್ ಕಂಪನಿ ಹೆಲ್ತ್ನ ಹೆಂಗೆ ಇಟ್ಕೊಳ್ಬೇಕಂತ ಅವೇರ್ನೆಸ್ ಕೊಡ್ತಾ ಇದೆ. ಸೊ ಪ್ಲೀಸ್ ಸರ್ ಬ್ಯಾಕ್ ಬನ್ನಿ sir, back PPT sir. So ಇದು in India we start from 2007. Bharat ದೇಶಕ್ಕೆ 2007ನೇ ಇಸ್ವಿಲಿ ಇದು ಭಾರತ ದೇಶಕ್ಕೆ ಬರುತ್ತೆ. ಇದು it is a poor and needy people. So ಇದು ಯಾರಿಗೆಲ್ಲ ಬಂದು ಪೂರ್ ಅಂಡ್ ನೀಡಿ ಪೀಪಲ್ಗೋಸ್ಕರ ಇದು ಫ್ರೀಯಾಗಿ ನಾವು ಪ್ರತಿದಿನ ಈ ಥೆರಪಿನ ಈ ಕಂಪನಿ ಕೊಡ್ತಾ ಇದೆ. In Karnataka more than the 40 branches. ಇವಾಗ ಕರ್ನಾಟಕದಲ್ಲಿ ಈ ಸೆರಾಕೇರ್ ಬಂದು ಒಂದು ಮೋರ್ ದೆನ್ 40 ಬ್ರಾಂಚಸ್ ಇದೆ.
So is give a therapy by help of jade stone. This jade stone more than 400 4,000 years old. So ಈ ಜೇಡ್ ಇದು ಯಾವ ಇದ್ರ ಮೇಲೆ ತೇರಿ ಮೇಲೆ ನಡೆಯುತ್ತೆ ಅಂದರೆ ಜೇಡ್ ಸ್ಟೋನ್ ತೇರಿ ಮೇಲೆ ನಡೆಯುತ್ತೆ. ಈ ಜೇಡ್ ಸ್ಟೋನ್ ಬಂದು 4000 ಈ ವರ್ಷದ ಹಿಂದಿನ ಇತಿಹಾಸ. ನೀವು ಹರಪ್ಪ ನಾಗರಿಕತೆ, ಈಜಿಪ್ಟ್ ನಾಗರಿಕತೆ, ಮೆಹಂಜೋದರ್ ನಾಗರಿಕತೆ ಅಲ್ಲಿ ಹೋಗುವಾಗ ನಮಗದು ಸಿಕ್ಕುತ್ತೆ. Actually the stone of heaven ಅನ್ನೋ ಒಂದು ಬುಕ್ಕಲ್ಲೂ ಕೂಡ ಆ ಸ್ಟೋನ್ ಬಗ್ಗೆ ನಾವು ಓದ್ತೀವಿ. ನೆಕ್ಸ್ಟ್ ಇನ್ನೊಂದು ಬಂದು the history of the jade empires, ಆ ಒಂದು ಬುಕ್ಕಲ್ಲೂ ಕೂಡ ನಾವು ಆ ಜೇಡ್ ಸ್ಟೋನ್ ಬಗ್ಗೆ ನಾವು ನೋಡ್ಬೋದು. Next, when you apply the heat and jade stone, it's emit FIR S. Actually ಈ ಒಂದು ಕಂಪನಿ ಏನು ಬೇಸಿಕಲಿ ಕೆಲಸ ಮಾಡ್ತಾರೆ, ಜೇಡ್ ಸ್ಟೋನಲ್ಲಿ ಬಂದು ಅದನ್ನು ಹೀಟ್ ಮಾಡುವಾಗ ಅದರಲ್ಲಿ FIR ಬಂದು ಪ್ರೊಡ್ಯೂಸ್ ಆಗುತ್ತೆ. So that the jade stone having a natural healing power. So ಈ ಒಂದು ಥೆರಪಿ ಕೊಡುವಾಗ ಅದು ನ್ಯಾಚುರಲ್ ಹೀಲಿಂಗ್ ಪವರಲ್ಲಿ ಬಂದು ಅದು ಕೆಲಸ ಮಾಡುತ್ತೆ. It is a cover of the 365 acupoints. ನಮ್ಮ ದೇಹದಲ್ಲಿ WHO approve ಮಾಡ್ತಕ್ಕಂಥ 361 ಆಕ್ಯುಪಾಯಿಂಟ್ಸಲ್ಲಿ ಬಂದು ಅದು ಕೆಲಸ ಮಾಡುತ್ತೆ. So about CCMF research NASA, ಈ ಸೆರಾಕೆರೆ ಬಂದು ಇನ್ನೊಂದು CCMF concept ಅಂತ ಒಂದು ಇದೆ. ಸೊ ಅದು ಬಂದು ನಾಸಾದಲ್ಲಿ ಒಂದು ರಿಸರ್ಚ್ ಮಾಡಿದೆ. ಆ ನಾಸಾದಲ್ಲಿ ಏನು ರಿಸರ್ಚ್ ಮಾಡಿದೆ ಅಂತ ನೋಡುವಾಗ, next sir. So normally human body have a iron content. So ನಾವು ಹ್ಯೂಮನ್ ಬಾಡಿ ನೋಡುವಾಗ ಐರನ್ ಬಂದು ಎಲ್ರಿಗೂ ಕೂಡ ಇರುತ್ತೆ. So here the CCMF help of improve the iron one place to another place your body. Actually ನಮ್ಮ ಈ CCMF concept ಏನು ಮಾಡುತ್ತೆ ಅಂದರೆ, ನಮ್ಮ ದೇಹದಲ್ಲಿ ಐರನ್ ಕಂಟೆಂಟ್ ಇರುತ್ತೆ. ಆ ಐರನ್ ಕಂಟೆಂಟ್ ಬಂದು ಒಂದು ಕಡೆ ಇನ್ನೊಂದು ಪ್ಲೇಸ್ಗೆ ಒಂದು ಸಪ್ಲೈ ಮಾಡುತ್ತೆ. ಸಪ್ಲೈ ಮಾಡುವಾಗ ಅದರ ಜೊತೆ ಬ್ಲಡ್ ಸರ್ಕ್ಯುಲೇಷನ್ಸು ತುಂಬ ನಮಗೆ ಸರಾಗವಾಗಿ ಆಗೋದಕ್ಕೆ ಆ ಒಂದು ಕಾನ್ಸೆಪ್ಟ್ ನಮಗೆ ತುಂಬ ಹೆಲ್ಪ್ ಮಾಡುತ್ತೆ. When the blood circulation improve the automatically the diseases heal. So ಯಾವಾಗ ಬಂದು ನಮ್ಮ ಬಾಡಿಯಲ್ಲಿ ತಕ್ಕಂಥ ಐರನ್ ಕಂಟೆಂಟ್ ಒಂದು ಕಡೆಯಿಂದ ಒಂದು ಕಡೆ ಸರ್ಕ್ಯುಲೇಟ್ ಆಗುತ್ತೋ, ಅದ್ರ ಜೊತೆ ಬ್ಲಡ್ ಸರ್ಕ್ಯುಲೇಟ್ ಆಗುತ್ತೆ. ಬ್ಲಡ್ ಸರ್ಕ್ಯುಲೇಷನ್ಸ್ ಯಾವಾಗ ಚೆನ್ನಾಗಿರುತ್ತೋ ಆಟೋಮೆಟಿಕ್ಕಾಗಿ ನಮಗೆ ಡಿಸೀಸ್ ಬಂದು ಆಟೋಮೆಟಿಕ್ಕಾಗಿ ಹೀಲ್ ಆಗುತ್ತೆ. ಆ್ಯಕ್ಚುಲಿ ಇನ್ನೊಂದು ಈ CCMF ಕಾನ್ಸೆಪ್ಟ್ನ ಏನಕ್ಕೋಸ್ಕರ ಯೂಸ್ ಮಾಡ್ತಾರೆ, battery charges for cells. Actually ಬಂದು ಈ ನಮ್ಮ ದೇಹದಲ್ಲಿರ್ತಕ್ಕಂಥ ಸೆಲ್ಸ್ಗೆ ಒಂದು ಚಾರ್ಜ್ ಅಂತ ಬೇಕಾಗುತ್ತೆ. ಆ ಚಾರ್ಜ್ ಇರುವಾಗ ಮಾತ್ರ ಅದು ಬಂದು ಆಕ್ಟಿವ್ ಆಗಿ ಸರ್ಕ್ಯುಲೇಷನ್ಸ್ ಆಗುತ್ತೆ. ಆ ಒಂದು ಚಾರ್ಜರ್ ಇಲ್ಲ ಅಂದ್ರೆ ತುಂಬ ಪ್ರಾಬ್ಲಮ್ ಆಗುತ್ತೆ, ಸರ್ಕ್ಯುಲೇಷನ್ ಸರಿಯಾಗಿ ಆಗಲ್ಲ, ಒಂದೇ ಕಡೆ ಬಂದು ಅದು ಸ್ಟೇ ಆಗುತ್ತೆ ಆ ಸೆಲ್ಸ್. ಸೊ ಅದನ್ನು ಬಂದು ಚಾರ್ಜ್ ಮಾಡುವಾಗ ನಾವು ಆಟೋಮೆಟಿಕ್ ಆಗಿ ಅದು ಸೆಲ್ಸ್ ಆಕ್ಟಿವ್ ಆಗಕ್ಕೆ ಹೆಲ್ಪ್ ಆಗುತ್ತೆ. ಆವಾಗ ನಮಗೆ ಡಿಸೀಸ್ ಬೇಗ ಹೀಲ್ ಆಗುತ್ತೆ. ಆಕ್ಚುಲಿ ಹೆಲ್ಪ್ ಆಫ್ ಎಮೂರ್ ಟೊಕ್ಸಿನ್, ನಮ್ಮ ಈ ಒಂದು CCMF concept ಬಂದು ನಮ್ಮ ಬಾಡಿಲಿರ್ತಕ್ಕಂಥ ಅನ್ವಾಂಟೆಡ್ ಟಾಕ್ಸಿನ್ ರಿಮೂವ್ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. Body of the CCMF technology ಅವು ಹೇಗೆ ಈ ಟೆಕ್ನಾಲಜಿ CCMF ಅನ್ನೋ ಟೆಕ್ನಾಲಜಿ ನಮ್ಮ ಬಾಡಿಲಿ ಕೆಲಸ ಮಾಡುತ್ತೆ ಅಂದರೆ, ಡಿಫಿಷಿಯನ್ಸಿ ಸೆಲ್ಸ್. ಆಕ್ಚುಲಿ ಈ ಒಂದು ಸೆಲ್ಸ್ ಯಾವಾಗ ಬಂದು ಅನ್ಹೆಲ್ತಿ ಆಗಿರುತ್ತೆ ಅಂದರೆ, ಯಾವಾಗ ಲೆಸ್ ದೆನ್ -50 Milli volt charge. ಯಾವಾಗ ನಮ್ಮ ದೇಹದ ಸೆಲ್ಸ್ಗೆ ಬಂದು ಲೆಸ್ ದೆನ್ 50 ಮಿಲಿ ವೋಲ್ಟ್ ಚಾರ್ಜ್ ಇರುತ್ತೋ ಆವಾಗ ಬಂದು ಅನ್ಹೆಲ್ತಿ ಆಗುತ್ತೆ. ಈ CCMF concept ನಾವು ಅಪ್ಲೈ ಮಾಡುವಾಗ ನಮ್ಮ ದೇಹಕ್ಕೆ ಅದು ಚಾರ್ಜ್ ಬಂದು -70 to -120 milli volts ಯಾವಾಗ ಚಾರ್ಜ್ ಅದಕ್ಕೆ ಸಿಕ್ಕುತ್ತೋ ಆವಾಗ ಅದು ಹೆಲ್ತಿ ಸೆಲ್ಸ್ ಆಗಿ ಚೇಂಜ್ ಆಗುತ್ತೆ. ಸೊ ನೆಕ್ಸ್ಟ್ ಬಂದು ಈ ಥೆರಪಿ ಮಾಡುವಾಗ ಈ ಸೆರಾಕೇರ್ ಏನು ನಮಗೆ ಹೆಲ್ಪ್ ಮಾಡುತ್ತೆ ಅಂದರೆ ಪ್ರತಿ ವರ್ಷದ 365 ದಿನ ಕೂಡ 365 ಪಾಯಿಂಟ್ ಬಾಡಿ ಟೆಂಪ್ರೇಚರ್ ಯಾವಾಗಲೂ 36.5 ಸೆಲ್ಸಿಯಸ್ ಯಾವಾಗಲೂ ಕೂಡ ನಮ್ಮ ಬಾಡಿ ಟೆಂಪ್ರೇಚರ್ ಇರಲಿಕ್ಕೆ ನಮಗೆ ಮೇಂಟೈನ್ ಮಾಡೋಕ್ಕೆ ತುಂಬ ಸಪೋರ್ಟ್ ಮಾಡುತ್ತೆ ಈ ಥೆರಪಿ. ಯಾವಾಗ 365 ದಿನನೂ ಕೂಡ 36.5 ಬಾಡಿ ಟೆಂಪ್ರೇಚರ್ ನಿಮ್ಗೆ ಇರುತ್ತೋ ಆವಾಗ ನಿಮ್ಗೆ ಡಿಸೀಸ್ ಬರೋದು ಮಿನಿಮಮ್ 90 to 99% ನಿಮಗೂ ಕಡಿಮೆ ಆಗುತ್ತೆ. ಸೊ ಆ ಒಂದು ಟೆಂಪ್ರೇಚರ್ ಮೇಂಟೈನ್ ಮಾಡೋದಕ್ಕೆ ಈ ಸೆರಾಕೇರ್ ಹೆಲ್ಪ್ ಮಾಡಿಕೊಡುತ್ತೆ. Actually about the jade ionised water, ಈ ಸೆರಾಕೇರ್ಲಿ ಬಂದು ಇನ್ನೊಂದು ಜೇಡ್ ಅಯನೈಸ್ಡ್ ವಾಟರ್ ಅಂತ ಇದೆ. ಆಕ್ಚುಲಿ ನೀವು ಡಾಕ್ಟರ್ ಓಟೋ ಅವರು ಬಂದು ಒಂದು ಅವ್ರಿಗೆ ನೊಬೆಲ್ ಪ್ರಶಸ್ತಿ ಬಂತು. ಅವ್ರಿಗೆ ಆ ನೊಬೆಲ್ ಪ್ರಶಸ್ತಿ ಏನಕ್ಕೋಸ್ಕರ ಬಂತಂದ್ರೆ ಅವ್ರು ಆಕ್ಚುಲಿ ಹೇಳ್ತಾರೆ, ಕ್ಯಾನ್ಸರ್ ಸೆಲ್ಸ್ ನಮ್ಮ ದೇಹದಲ್ಲಿ ಯಾವಾಗ ಉತ್ಪತ್ತಿ ಆಗುತ್ತೆ, ಯಾವಾಗ ಪ್ರೊಡ್ಯೂಸ್ ಆಗುತ್ತೆ ಅಂದ್ರೆ ಯಾವಾಗ ನಮ್ಮ ದೇಹದಲ್ಲಿ ಆಕ್ಸಿಜನ್ ಸಪ್ಲೈ ಕರೆಕ್ಟಾಗಿರಲ್ವೋ ಆವಾಗ ಬಂದು ನಮ್ಗೆ ಏನಾಗುತ್ತೆ, ಕ್ಯಾನ್ಸರ್ ಸೆಲ್ಸ್ ಉತ್ಪಾದನೆ ಆಗುತ್ತೆ. ಸೊ ಯಾವಾಗ ಬಂದು ಆ ಅಸಿಡಿಕ್ ಸೆಲ್ಸ್ ಯಾವಾಗ ನಮ್ಮ ದೇಹದಲ್ಲಿ ಇರುತ್ತೋ ಅಲ್ಲಿಂದನೇ ಆ ಒಂದು ಕ್ಯಾನ್ಸರ್ ಸ್ಟಾರ್ಟ್ ಆಗುತ್ತೆ ಅಂತ ಹೇಳಿದ್ರು. ನೆಕ್ಸ್ಟ್ ಯಾವಾಗ ಬಂದು ಬಾಡಿ ಆಲ್ಕಲಿನಿಟಿ ಆಗಿರುತ್ತೋ ಅವಾಗ ಆಟೋಮೆಟಿಕಲಿ ನಿಮ್ಮ ಡಿಸೀಸೇ ಬಂದು ಏನಾಗಲ್ಲ, ಅಲ್ಲಿ ಬರೋಲ್ಲ, ಡಿಸೀಸೇ ಬಂದು ಗ್ರೋತ್ ಆಗಲ್ಲ ಅಂತ ಅವರು ಹೇಳಿದಕ್ಕೋಸ್ಕರನೇ ಆ ಒಂದು ರಿಸರ್ಚ್ಗೋಸ್ಕರ ಅವ್ರಿಗೆ ನೊಬೆಲ್ ಪ್ರಶಸ್ತಿ ಬಂತು. ಸೊ ಅವ್ರನ್ನು ಕೂಡ ಈ ವಾಟರ್ ಬಗ್ಗೆ ಹೇಳಿದರೆ ಇದೇ ಆ ಜೇಡ್ ಅಯನೈಸರ್ ವಾಟರ್, ಅದೇ ಟೆಕ್ನಾಲಜಿ ಇವಾಗ ಜೇಡ್ ಅಯನೈಸರ್ ವಾಟರ್ನ ಮಾಡಿದ್ದಾರೆ. Next Cera care jade ionizer water not a purify RO UV, it is a medical device. ಇದು ಬಂದು ಯಾವುದೇ RO ಇಲ್ಲ purify water, UV ultraviolet water ಅಲ್ಲ, is a medical device. ಇದನ್ನ ಬಂದು FDA ಕೂಡ ಈಗ ಅಪ್ರೂವಲ್ ಮಾಡಿದೆ, is A medical device ಅಂತ. ಸೊ ಇವಾಗ ಎಷ್ಟೋ ಕಡೆ next actually in Korea and Japan they use the jade ionizer water hospital for the healthy life to prevent the disease. ಇವಾಗ ಎಷ್ಟೋ ಕಡೆ ಕೊರಿಯಾ ದೇಶದಲ್ಲಿ ಮತ್ತೆ ಜಪಾನ್ ದೇಶದಲ್ಲಿ ಈ ಜೇಡ್ ಅಯನೈಸರ್ ವಾಟರ್ನ ಬಂದು ಹಾಸ್ಪಿಟಲ್ ಇವಾಗ ಯೂಸ್ ಮಾಡ್ತಾ ಇದ್ದಾರೆ. ಏನಕ್ಕೋಸ್ಕರ ಅಂದರೆ ಹೆಲ್ತಿ ಲೈಫ್, ಒಂದು ಆರೋಗ್ಯವಂತ ಜೀವನ ಮಾಡ್ಲಿಕ್ಕೋಸ್ಕರ ನೀರು ಎಷ್ಟು ಮುಖ್ಯ. ಹ್ಯೂಮನ್ ಬಾಡಿಲಿ ಬಂದು 80% ಮಿನಿಮಮ್ 73-78% ಬಂದು ವಾಟರ್ ಇರುತ್ತೆ. ನಾವು ಊಟ ಇಲ್ದಲೆ 10 ದಿನ ಬದುಕ್ಬೋದು, ಬಟ್ ವಾಟರ್ ಇಲ್ಲ ಅಂದರೆ ಒಂದು ದಿನ ಬದುಕೋಕ್ಕೆ ತುಂಬ ಕಷ್ಟ ಆಗುತ್ತೆ. ಸೊ ವಾಟರ್ ತುಂಬ ಇಂಪಾರ್ಟೆನ್ಸಿ. ಆ ವಾಟರ್ ಬಂದು ಪ್ರಾಬ್ಲಮ್ ಆಗಿದೆ. ಆ ದೇಶದಲ್ಲಿ ಬಂದು ಏನು ಮಾಡ್ತಾ ಇದ್ದಾರೆ ಇವಾಗ, ಆ ವಾಟರ್ನ ಕೊಟ್ಟು ಹೆಲ್ತಿ ಲೈಫ್ ಬಗ್ಗೆ ಟೀಚ್ ಮಾಡ್ತಾ ಇದ್ದಾರೆ. ನೆಕ್ಸ್ಟ್ ಬಂದು ಪ್ರಾಬ್ಲಮ್ ಡಿಸೀಸೇ ಬರಬಾರ್ದು, ಪ್ರಿವೆಂಟ್ ಆಗಿ ನಾವು ಕಾಯಿಲೆ ಬಂದ ಮೇಲೆ ನೋಡೋದಕ್ಕಿಂತ ಕಾಯಿಲೆಗಳು ಬರದೇ ಇರೋಕ್ಕಿಂತ ಮುಂಚೆ ನಾವು ಹಂಗೆ ಪ್ರಿವೆಂಟ್ ಆಗಿ ನಮ್ಮ ಬಾಡಿನ ಬಂದು ಸೇಫ್ ಮಾಡ್ಬೋದು ಅನ್ನೋದ್ರ ಬಗ್ಗೆ ಇವಾಗ ಟೀಚ್ ಮಾಡ್ತಾ ಇದ್ದಾರೆ.
Ionized water manufacture in the Korea and made by platinum and titanium and jade. So ಇದು ಯಾವ ಆಧಾರದ ಮೇಲೆ ಬಂದು ಮ್ಯಾನುಫ್ಯಾಕ್ಚರ್ ಮಾಡಿದೆ ಅಂದರೆ, ಈ ಒಂದು ಅಯನೈಸರ್, ಆ ವಾಟರ್ನ ಅಯನೈಸರ್ ಯಾವ್ದ್ರಲ್ಲಿ ಮಾಡ್ತಾ ಇದ್ದಾರೆ ಅಂದರೆ, ಒಂದು ಪ್ಲಾಟಿನಮ್ ಪ್ಲೇಟ್ಸ್ ಇರುತ್ತೆ, ಟೈಟಾನಿಯಂ ಪ್ಲೇಟ್ಸ್ ಇರುತ್ತೆ, ವಿತ್ ಅದರಲ್ಲಿ ಜೇಡ್ ಕೂಡ ಇರುತ್ತೆ. ಆ ಒಂದು ಮೆಥಡಲ್ಲಿ ಇವಾಗ ಜೇಡ್ ಅಯನೈಸರ್ ವಾಟರ್ನ ಮಾಡಿದ್ದಾರೆ. So jade ionized water the molecule is a 4 to 5 mm. Actually ಈ ವಾಟರ್ ಮಾಲಿಕ್ಯೂಲ್ಸ್ ಬಂದು 4 to 5 mm ಮಾತ್ರನೇ ಇರುತ್ತೆ. ಆಕ್ಚುಲಿ ಎಕ್ಸಾಂಪಲ್ ಆಗಿ ಬಂದು ನೀವು ನೋಡ್ಬೋದು, ಇವಾಗ ಪೇಂಟ್ ನೀವು ಗೋಡೆ ಕೊಡ್ತಕ್ಕಂಥ ಪೇಂಟ್ ಮಾಲಿಕ್ಯೂಲ್ಸ್ ಬಂದು ತುಂಬ ದೊಡ್ಡದಾಗಿರುತ್ತೆ. ಒಂದು ಪೈಪಲ್ಲಿ ಆ ಪೇಂಟ್ ಹಾಕುವಾಗ ಬೇಗ ಬಂದು ಅದು ಸರ್ಕ್ಯುಲೇಟ್ ಆಗಲ್ಲ. ಅದೇ ಬಂದು ನೀವು ನೀರನ್ನು ಹಾಕುವಾಗ ಬೇಗ ಸರ್ಕ್ಯುಲೇಟ್ ಆಗುತ್ತೆ. ಅದೇ ನೀವು ಜೇಡ್ ಅಯನೈಸರ್ ವಾಟರ್ ಹಾಕುವಾಗ ಇನ್ನೂ ಫಾಸ್ಟಾಗಿ ಅದು ಸರ್ಕ್ಯುಲೇಟ್ ಆಗುತ್ತೆ. ಅದ್ರ ಮಾಲಿಕ್ಯೂಲ್ಸ್ ಬಂದು ಬಂದು ತುಂಬ ಚಿಕ್ಕದಾಗಿರುತ್ತೆ. ಯಾವಾಗ ವಾಟರ್ ಮಾಲಿಕ್ಯೂಲ್ಸ್ ತುಂಬ ಚಿಕ್ಕದಾಗಿರುತ್ತೋ ಆವಾಗ ನಮ್ಮ ದೇಹದಲ್ಲಿರ್ತಕ್ಕಂಥ ಎಲ್ಲ ನರ್ವ್ ಸಿಸ್ಟಮ್ಗೂ ಬ್ಲಡ್ ಸರ್ಕ್ಯುಲೇಷನ್ ಸಪ್ಲೈ ಮಾಡೋದಕ್ಕೆ ತುಂಬ ಸಪೋರ್ಟ್ ಮಾಡುತ್ತೆ. It is a prevent, ನಮ್ಮ ಡಿಸೀಸ್ನ ಬಂದು ಪ್ರಿವೆಂಟ್ ಮಾಡೋದಕ್ಕೆ ತುಂಬ ಹೆಲ್ಪ್ ಮಾಡುತ್ತೆ. As a pH jade ionizer ವಾಟರಲ್ಲಿ pH level ಬಂದು ಪೊಟೆನ್ಷಿಯಲ್ ಆಫ್ ಹೈಡ್ರೋಜನ್, ನಾವು H2 ಅಂತ ಒಂದು ಕಾನ್ಸೆಪ್ಟ್ನ ಕೇಳಿದ್ದೀವಿ. H ಅಂದ್ರೆ ಹೈಡ್ರೋಜನ್, O ಅಂದ್ರೆ ಆಕ್ಸಿಜನ್. ಎರಡು ನಮ್ಮ ನೀರಿನ ಕಣದಲ್ಲಿ ಬಂದು ಎರಡು ಹೈಡ್ರೋಜನ್ ಕಣಗಳಿರಬೇಕು, ಒಂದು ಆಕ್ಸಿಜನ್ ಕಣ ಇರಬೇಕು. ಆ pH ಬಂದು ಮಿನಿಮಮ್ 7.6 ಇಂದ 9.0 ಬರೆ ಬ್ಯಾಲೆನ್ಸ್ ಮಾಡುತ್ತೆ. ನಮಗೆ ಬೇಕಾಗಿರೋಂಥ ನೀರಲ್ಲಿ 7.6 ಇಂದ 9.0 ವರೆಗೂ ಈ ಒಂದು ಅಯನೈಸರ್ ವಾಟರ್ ಮಿಷನ್ ಬಂದು ನಮಗೂ pH ಲೆವೆಲ್ನ ಬ್ಯಾಲೆನ್ಸ್ ಮಾಡುತ್ತೆ. ನೆಕ್ಸ್ಟ್ ಅದು ಆದಮೇಲೆ ಸೆರಾಕೇರ್ಲಿ ಬಂದು ಜೇಡ್ ಹೆಲ್ತ್ ಚೇರ್ ಅಂತ ಒಂದು ಕಾನ್ಸೆಪ್ಟ್ ಇದೆ. ಇದು ಯಾವ ಆಧಾರದ ಮೇಲೆ ಮಾಡಿದ್ದಾರೆ ಅಂದ್ರೆ ಈ ಜೇಡ್ ಹೆಲ್ತ್ ಚೇರ್ನು, ನೆಕ್ಸ್ಟ್ ಜೇಡ್ ಹೆಲ್ತ್ ಚೇರ್ನು all organs are connected in the spinal cord and there are 5 energy lines. ಇದನ್ನ ನಮ್ಮ ದೇಹದಲ್ಲಿ ಆಕ್ಚುಲಿ ಬಂದು ನಾವೆಲ್ಲರೂ ನೋಡ್ತಾ ಇದ್ದೀವಿ. ನಮ್ಮ ಡಾಕ್ಟರ್ಸ್ ಇವಾಗ ತುಂಬ ಜನ ಹೇಳಿದರು, ನಮ್ಗೆ ಅನಸ್ತೇಷ್ಯ ಬಂದು ಎಲ್ಲಿಗೆ ಕೊಡ್ತಾರೆ? ಸ್ಪೈನಲ್ ಕಾರ್ಡ್ಗೆ ಕೊಡ್ತಾರೆ. What is the reason? ಕಾರಣ ಏನಂತ ನೋಡುವಾಗ ನಾವು ಸ್ಪೈನಲ್ ಕಾರ್ಡ್ಗೆ ಕೊಡುವಾಗ ಬೇಗ ಬಾಡಿಯೆಲ್ಲ ಏನಾಗುತ್ತೆ, ಸರ್ಕ್ಯುಲೇಟ್ ಆಗುತ್ತೆ ಅನ್ನೋ ಒಂದು ಕಾನ್ಸೆಪ್ಟ್ಗೋಸ್ಕರನೇ ಕೊಡ್ತಾರೆ. ಒಂದು ಮರನೂ ಕೂಡ ಅಷ್ಟೇ, ಮರದ ಕೊಂಬೆ ರಂಬೆಗಳು ಒಣಗೋಗಿದೆ ಅನ್ನುವಾಗ ಫಸ್ಟ್ ನೀರು ಗೊಬ್ಬರನ ಆ ಬೇರಿಗೆ ಹಾಕ್ತಾರೆ. ಬೇರೆಗೆ ಹಾಕುವಾಗಲೇ ಎಲ್ಲ ಕಡೆ ಸರ್ಕ್ಯುಲೇಟ್ ಆಗುತ್ತೆ. ಅದೇ ಥರ ಈ ಸೆರಾಕೆ ಜೇಡ್ ಹೆಲ್ತ್ ಚೇರನ್ನು ಯಾವ ಆಧಾರದ ಮೇಲೆ ಮಾಡಿದ್ದಾರೆ ಅಂದರೆ ಸ್ಪೈನಲ್ ಕಾರ್ಡ್. ನಮ್ಮ ಸ್ಪೈನಲ್ ಕಾರ್ಡಿಂದಲೇ ದೇಹದ ಎಲ್ಲ ಅಂಗದ ನರಗಳು ಕನೆಕ್ಟೆಡ್ ಆಗಿರುತ್ತೆ. ಅದ್ರ ನೆಕ್ಸ್ಟ್ ಬಂದು 5 ಎನರ್ಜಿ ಲೈನ್ಸ್ ಇರುತ್ತೆ. ಆ ಎನರ್ಜಿ ಲೈನ್ಸ್ ಆಧಾರದ ಮೇಲೇ ಈ ಸೆರಾಕೇರ್ ಜೇಡ್ ಹೆಲ್ತ್ ಚೇರ್ ಬಂದು ಕೆಲಸ ಮಾಡ್ತಾ ಇದೆ. ಆವಾಗ ನಾವು ಬಂದು ನಮ್ಮ ಹೆಲ್ತನ್ನು ಬಂದು ಕಾಪಾಡ್ಬೋದು, ಡಿಸೀಸ್ನ ಬಂದು ಪ್ರಿವೆಂಟ್ ಆಗಿ ಕಾಪಾಡ್ಬೋದು. ಸೊ ನೆಕ್ಸ್ಟ್ ಬಂದು this is the technology help of alignment of the spine. Actually ಬಂದು ನಾವೇನು ಮಾಡ್ತೀವಿ ಅಂದರೆ 20 lakhs 30 lakhs ಕಾರ್ನ ತೊಗೊಳ್ತೀವಿ.
Every 2 months or 3 months alignment ಮಾಡ್ತೀವಿ. ಅದು ಬಂದು ಬ್ಯಾಲೆನ್ಸ್ ತಪ್ಪಬಾರ್ದಂತ. ಅದನ್ನು ನಮ್ಮ ಸ್ಪೈನ್ ಅಲೈನ್ಮೆಂಟ್ ನಾವು ಮರ್ತೇ ಬಿಡ್ತೀವಿ. ಆಮೇಲೆ L4 L5 disc bulge ಆಯಿತು, ಆ ಪ್ರಾಬ್ಲಮ್ ಈ ಪ್ರಾಬ್ಲಮ್, ರೂಟ್ ಕನೆಕ್ಷನ್ ತಪ್ಪಿತ್ತು, ನೆಕ್ಸ್ಟ್ ಬಂದು ನಮಗೆ ಬೇರೆ ಬೇರೆ ಪ್ರಾಬ್ಲಮ್ ಬರಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಈ ಜೇಡ್ ಹೆಲ್ತ್ ಚೇರ್ ಕಂಪಲ್ಸರಿ ನಮಗೆ ಬಂದು ಸ್ಪೈನ್ ಅಲೈನ್ಮೆಂಟ್ನ ಬಂದು ಕಾಪಾಡುತ್ತೆ. ಫ್ರಮ್ ಸರ್ವಿಕಲ್ ಟು ಕಾಕ್ಸಿಕ್ಸ್, ನಿಮ್ಮ ಸರ್ವಿಕಲ್ ಬೋನಿಂದ ಕಾಕ್ಸಿಕ್ಸ್ ಬೋನ್ ಬರೋ ನಮಗೆ ಬಂದು ಹೆಲ್ತ್ನ ಪ್ರಿವೆಂಟ್ ಮಾಡುತ್ತೆ. So that the spine will be healthy. Spine ಯಾವಾಗಲೂ ಹೆಲ್ತಿ ಆಗಿರೋದಕ್ಕೆ ಈ ಜೇಡ್ ಹೆಲ್ತ್ ಚೇರ್ ಬಂದು ತುಂಬ ಸಪೋರ್ಟ್ ಮಾಡುತ್ತೆ. It is a zero gravity technology in the spine alignment from the cervical to coccyx. So actually ಬಂದು ಇದು ಏನು ಮಾಡುತ್ತೆ ಅಂದರೆ, ನಾವು ತಾಯಿ ಗರ್ಭದಲ್ಲಿರುವಾಗ ನಾವು ಯು ಶೇಪಲ್ಲಿ ಮಲಗಿರ್ತೀವಿ. ನಾವು ಹೊರಗಡೆ ಬಂದಮೇಲೆ ನಮಗೂ ತಾಯಿ ಬಂದು ಶೇಪ್ ಕೊಡ್ತಾ, ನಮ್ಮ ಮನೆ ಅಜ್ಜಿನೋ ಯಾರೋ ಶೇಪ್ ಕೊಡ್ತಾ ಹೋಗ್ತಾ ಇರ್ತಾರೆ. ಸೊ ಅದೇ ಶೇಪಲ್ಲಿ ನಮ್ಮನ್ನು ಝೀರೋ ಗ್ರಾವಿಟಿಲಿ ತೊಗೊಂಡೋಗಿ ನಮ್ಮ ಸರ್ವಿಕಲಿಂದ ಕಾಕ್ಸಿಕ್ಸ್ವರೆಗೂ ಕೂಡ ನಮ್ಮ ಅಲೈನ್ಮೆಂಟ್ನ ಪ್ರಾಪರ್ ಆಗಿ ಮಾಡುತ್ತೆ. ಯಾವಾಗ ಅಲೈನ್ಮೆಂಟ್ ಪ್ರಾಪರ್ ಆಗುತ್ತೋ, ರೂಟ್ ಕನೆಕ್ಷನ್ ಪ್ರಾಪರ್ ಆಗಿರುತ್ತೆ, ಸರ್ಕ್ಯುಲೇಷನ್ ಚೆನ್ನಾಗಿರುತ್ತೆ, ಆವಾಗ ನಾವು ತುಂಬ ಹೆಲ್ತಿಯಾಗಿ ನಮ್ಮ ಹೆಲ್ತ್ನ ಪ್ರಿವೆಂಟ್ ಆಗಿ ನಾವು ಕಾಪಾಡ್ಕೊಳ್ಬೋದು. ಅದಕ್ಕೋಸ್ಕರ ತುಂಬ ಈ ಜೇಡ್ ಹೆಲ್ತ್ ಚೇರ್ ಹೆಲ್ಪ್ ಮಾಡುತ್ತೆ. Jade health chair working in the 5 principle. ಇದು ಬಂದು 5 ಪ್ರಿನ್ಸಿಪಲ್ಸ್ ಅಲ್ಲಿ ಕೆಲಸ ಮಾಡುತ್ತೆ ಈ ಸೆರಾಕೇರ್ ಜೇಡ್ ಹೆಲ್ತ್ ಚೇರ್. ಆ 5 ಪ್ರಿನ್ಸಿಪಲ್ಸ್ ಅಂದರೆ moxa effect, thermal fire effect, acupressure effect, massage effect, chiropractic effect. ಇದು ನಾವು ಬೇರೆ ಕಡೆ ನೋಡುವಾಗ ಒಂದೊಂದನ್ನು ಕೂಡ ಒಂದೊಂದು ಕಡೆ ನೋಡಬೇಕು. ಈ ಜೇಡ್ ಹೆಲ್ತ್ ಚೇರಲ್ಲಿ ಅದೆಲ್ಲ 5 ಪ್ರಿನ್ಸಿಪಲ್ಸ್ ಅದು ಕೆಲಸ ಮಾಡುತ್ತೆ. It is a luxury product. ಇದು ಆಕ್ಚುಲಿ ಬಂದು ತುಂಬ luxury product, can get from outside malls, but different is in Cera care chair having a jade roller. ಇದು ಬಂದು ತುಂಬ ಲಕ್ಸುರಿ ಪ್ರಾಡಕ್ಟ್. ಇದು ಔಟ್ಸೈಡ್ ಎಲ್ರಿಗೂ ಸಿಕ್ಕುತ್ತೆ, ಬಟ್ ಅದರಲ್ಲಿ ಬಂದು ಸೆರಾಕೇರ್ಗೂ ಅದಕ್ಕೂ ಏನು ಡಿಫ್ರೆನ್ಸ್ ಅಪ್ಪ ಅಂತ ಹೇಳಿ ನೋಡುವಾಗ ಇದರಲ್ಲಿ ಬಂದು ಜೇಡ್ ರೋಲರ್ ಇರುತ್ತೆ, ಜೇಡ್ ಸ್ಟೋನ್ ಬೇಸಿಕಲಿ ಇದು ಕೆಲಸ ಮಾಡುತ್ತೆ. ಅವಾಗ ನಮಗೆ ತುಂಬ ಯೂಸ್ಫುಲ್ ಆಗುತ್ತೆ. So the W approved the acupoints in Cera care. All medical devices are working based on the acupressure points. So Cera care ಬಂದು ಯಾವ ಆಧಾರದ ಮೇಲೆ ಕೆಲಸ ಮಾಡುತ್ತೆ ಅಂದರೆ, ಈ ಸೆರಾಕೇರ್ WHO ಏನೆಲ್ಲ ಅಕ್ಯುಪಾಯಿಂಟ್ಸ್ನ ಅಪ್ರೂವಲ್ ಮಾಡಿದ್ಯೋ ಆ ಅಕ್ಯುಪಾಯಿಂಟ್ಸ್ ಮೇಲ್ಗಡೆ ಇದು ಕೆಲಸ ಮಾಡುತ್ತೆ. Cera care therapy main reason blood circulation, blood purification, blood production. So ಇದು ಯಾವಾಗ ನಮ್ಮ ದೇಹದಲ್ಲಿ ಪ್ರಾಪರ್ ಆಗಿ ನಡೆಯುತ್ತೋ ಆವಾಗ ನಮ್ಮ ಹೆಲ್ತ್ ಚೆನ್ನಾಗಿರುತ್ತೆ. ಸೆರಾಕೇರ್ ಮೈನ್ ರೀಸನ್ ನಾನು ಫಸ್ಟಾಗಿ ನಾವು ಮೊದಲನೇ PPTಲಿ ಹೇಳಿದ್ವಿ, ಮೊದಲನೇ ಸ್ಲೈಡಲ್ಲಿ, Cera care is exercise therapy. ನಾವು ಯಾವಾಗ ಎಕ್ಸಸೈಸ್ ಮಾಡುವಾಗ ನಮ್ಮ ಬಾಡಿ ಬಂದು ಬಿಸಿ ಆಗುತ್ತೆ. ಬಿಸಿ ಆಗುವಾಗ ನಮ್ಮ ದೇಹದ ಅನ್ವಾಂಟೆಡ್ ಟಾಕ್ಸಿನ್ ಬಂದು ರಿಮೂವ್ ಆಗುತ್ತೆ. ಯಾವಾಗ ಅನ್ವಾಂಟೆಡ್ ಟಾಕ್ಸಿನ್ ರಿಮೂವ್ ಆಗುತ್ತೋ ಬ್ಲಡ್ ಪ್ಯೂರಿಫಿಕೇಶನ್ ಆಗುತ್ತೆ. ಯಾವಾಗ ಬ್ಲಡ್ ಪ್ಯೂರಿಫಿಕೇಶನ್ ಆಗುತ್ತೋ ಸೆಲ್ಸ್ ಆಕ್ಟಿವ್ ಆಗಿರುತ್ತೆ. ಇನ್ನೊಂದು ನಾನು ನಿಮ್ಗೆ ಹೇಳೋದು ಮಿಸ್ ಮಾಡಿದ್ದೀನಿ. ಆಕ್ಚುಲಿ ಜೇಡ್ ಅಯನೈಸ್ಡ್ ವಾಟ್ರಲ್ಲಿ ಬಂದು ನೀವು ಈ ವಾಟರ್ನ ಕುಡಿಯುವಾಗ, ನಾವು ಇವಾಗ ನಾರ್ಮಲ್ ಆಗಿ ಕುಡಿತಕ್ಕಂಥ RO water, UV ವಾಟರ್ನ ಕುಡಿಯುವಾಗ ನಮ್ಮ ದೇಹದಲ್ಲಿರ್ತಕ್ಕಂಥ ಎವರಿ ಸೆಲ್ ಮಿನಿಮಮ್ 30 to 40 ಡೇಸ್ಗೆ ಬಂದು ಡೆಡ್ ಆಗುತ್ತೆ. ಸೊ ಅದೇ ಈ ಜೇಡ್ ಅಯನೈಸ್ಡ್ ವಾಟರ್ ಕುಡಿಯುವಾಗ ಮಿನಿಮಮ್ 90 to 120 days ಬಂದು ಸೆಲ್ಸ್ ಏನಾಗುತ್ತೆ, ಹೆಲ್ತಿ ಆಗಿರೋಕ್ಕೆ ಸಪೋರ್ಟ್ ಮಾಡುತ್ತೆ ಆ ವಾಟರ್. ಸೊ ಇವಾಗ ಡಿಸೀಸ್ ಬಂದು ನಾವು ಬೆಳಗಿಂದ ನಮ್ಮ ಡಾಕ್ಟರ್ಸ್ ಎಲ್ಲ ಸ್ವಲ್ಪ ಜನ ಎಲ್ಲ ಎಕ್ಸ್ಪ್ಲೇನ್ ಮಾಡಿದ್ರು, ಡಿಸೀಸ್ ಬರ್ತಾ ಇದೆ. ಏನೀಗ ಡಿಸೀಸ್ ಬರ್ತಾ ಇದೆ ಅಂದರೆ ಫುಡ್ ಪೊಲ್ಯೂಟೆಡ್ ಆಯಿತು, ಏರ್ ಪೊಲ್ಯೂಟೆಡ್ ಆಯಿತು, ವಾಟರ್ ಪೊಲ್ಯೂಟೆಡ್ ಆಯಿತು. ಯಾವಾಗ ಮನುಷ್ಯನ ಚಟುವಟಿಕೆಗಳು ಜಾಸ್ತಿ ಆಗ್ತಾ ಇದೆಯೋ ಅದು ಮನುಷ್ಯನೇ ಮತ್ತೆ ಏನು ಮಾಡ್ತಾ ಇದೆ, ತಿನ್ನಲಿಕ್ಕೆ ಸ್ಟಾರ್ಟ್ ಮಾಡ್ತಾ ಇದೆ. ಸೊ ದಯವಿಟ್ಟು ಒಂದು ಸ್ವಲ್ಪ ಫುಡ್ಡು, ಈ ಏರು, ಈ ವಾಟರ್ ನಾವು ಚೇಂಜ್ ಮಾಡುವಾಗ 100% ನಾವು ಹೆಲ್ತಿಯಾಗಿ ಇರ್ಬೋದು. ಇದು ಚೇಂಜ್ ಮಾಡೋಕ್ಕೆ ಯಾರ ಕೈಯಲ್ಲೂ ಆಗಲ್ಲ. ಆ್ಯಕ್ಚುಲಿ ಇದು ಮೇನ್ ಕಾನ್ಸೆಪ್ಟ್ ಏನಕ್ಕೋಸ್ಕರ ಸೌತ್ ಕೊರಿಯಾ ದೇಶದಲ್ಲಿ ತಂದ್ರಂದರೆ, ಎಲ್ಲರನ್ನೂ ಕೂಡ ದೇಹದ ಬಗ್ಗೆ ಗಮನ ಬಿಟ್ಟರು, ಎಲ್ಲರನ್ನೂ ಕೂಡ ಹಣ, ಆಸ್ತಿ, ಸಂಪಾದನೆ, ನಮ್ಮ ಪ್ರಾಫಿಟ್ ಆ ಕಡೆ ಅವ್ರ ಮನಸ್ಸು ಹೋಗ್ಬಿಡ್ತು. ಆ್ಯಕ್ಚುಲಿ ನೀವೊಂದು 30 ಕಿಲೋಮೀಟರ್ ಆದರೂ ರನ್ನಿಂಗ್ ಮಾಡಬೇಕು, ವಾಕ್ ಮಾಡಬೇಕು, ಆವಾಗ ನಿಮ್ಗೆ ತುಂಬ ಹೆಲ್ಪ್ ಆಗುತ್ತೆ ಅಂತ ಹೇಳುವಾಗ ಯಾರೂ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಲ್ಲ. ಸೊ ಈ ಸೆರಾಕೆ ನೀವೊಂದು ಹಾಫ್ ಅನ್ ಅವರ್ 40 ಮಿನಿಟ್ಸ್, ಇದು 40 ಮಿನಿಟ್ಸ್ ಸೆಷನ್ ಇರುತ್ತೆ. ಈ 40 ಮಿನಿಟ್ಸ್ ಸೆಷನ್ ಮಾಡುವಾಗ 100% ನಿಮಗೆ 30 ಕಿಲೋಮೀಟ್ರು ನೀವು ವಾಕ್ ಮಾಡಿದಷ್ಟು ಬೆನಿಫಿಟ್ ನಿಮಗೆ ಇದು ಸಿಕ್ಕುತ್ತೆ. ಇದು ಸಿಕ್ಕುವಾಗ ಆಟೋಮೆಟಿಕ್ಕಾಗಿ ನಿಮಗೂ ನಿಮ್ಮ ಡಿಸೀಸ್ನ ಪ್ರಿವೆಂಟ್ ಮಾಡ್ಬೋದು, ನಿಮ್ಮ ಡಿಸೀಸಿಂದ ನಿಮ್ಮನ್ನು ಕಾಪಾಡ್ಬೋದು. Thank you, thank you very much. ಇದು ಕರ್ನಾಟಕದಲ್ಲಿ ಇವಾಗ 40 ಬ್ರಾಂಚಸ್ ಇದೆ. ಸೊ ದಯವಿಟ್ಟು ಹೆಲ್ತ್ is most important. ಈ ಪ್ರಪಂಚದಲ್ಲಿ 1ನೇ ಕ್ಲಾಸ್ ಮಗು ಹೋಗುವಾಗಲೇ 1ನೇ ಕ್ಲಾಸ್ ಪಾಠದಲ್ಲಿ ಹೇಳ್ಕೊಡ್ತಾರೆ, ಆರೋಗ್ಯವೇ ಭಾಗ್ಯ ಅಂತ ಹೇಳ್ಕೊಟ್ರೆ ಹೊರತು ಹಣನೇ ಭಾಗ್ಯ, ಗೋಲ್ಡ್ ಭಾಗ್ಯ ಈ ಥರ ಯಾರನ್ನೂ ಹೇಳ್ಕೊಟ್ಟಿಲ್ಲ. ಆರೋಗ್ಯವೇ ಭಾಗ್ಯ ಅಂತ ಹೇಳ್ಕೊಟ್ಟಿದ್ದಾರೆ. ಸೊ ದಯವಿಟ್ಟು ಹೆಲ್ತ್ನ ಪ್ರಿವೆಂಟ್ ಮಾಡಿ, ಹೆಲ್ತ್ನ ಕಾಪಾಡ್ಕೊಳ್ಳಿ. ಹೆಲ್ತ್ ಮುಂದೆ ಈ ಪ್ರಪಂಚದಲ್ಲಿ ಎಲ್ಲನೂ ಕೂಡ ಶೂನ್ಯ. ಆ್ಯಕ್ಚುಲಿ ನಾನು ಒಬ್ರು ವೀಡಿಯೋಸ್ ನೋಡಿದೆ ನಾನು, ಕಿರಣ್ ಬೇಡಿ ಮೇಡಮ್ದು. ಆ್ಯಕ್ಚುಲಿ ಆ ಕಿರಣ್ ಬೇಡಿ ಮೇಡಮ್ ಏನು ಹೇಳಿದ್ರು ಅಂದರೆ, ಫಸ್ಟು ಹೆಲ್ತ್ನ ನಂಬರ್ 1 ಪ್ಲೇಸಲ್ಲಿ ಇಡಿ, ಆಮೇಲೆ ನಿಮ್ಮ ಲೈಫಲ್ಲಿ ಏನೇ ಝೀರೋ ಆಗೋಗ್ನು ಅದು ಮಿಲಿಯನ್ ಬರೋ ನಿಮ್ಮನ್ನು ತೊಗೊಂಡೋಗುತ್ತೆ. ಹೆಲ್ತ್ನ ನೀವು ಲಾಸ್ಟಲ್ಲಿ ಇಟ್ಟರೆ ಎಲ್ಲ ಝೀರೋ ಆಗಿ ಲಾಸ್ಟಲ್ಲಿ ಒಂದು ಬರುವಾಗ ನಿಮ್ಮ ಲೈಫಲ್ಲಿ ಆ ಕೊನೆಯಲ್ಲಿ ಒಂದೇ ಇರುತ್ತೆ ಅಂತ. ಸೊ ಫಸ್ಟು ಅದು ನಾವಾಗಿರ್ಬೋದು, ಇಲ್ಲ ನೀವಾಗಿರ್ಬೋದು, ಎವರಿ ಒನ್ ಪೀಪಲ್. ಸೊ ಎಲ್ಲರನ್ನೂ ಕೂಡ ಹೆಲ್ತ್ಗೆ ದಯವಿಟ್ಟು ನಂಬರ್ 1 ಪ್ಲೇಸ್ ಕೊಡಿ. Thank you, thank you very much.